ಸ್ನೇಹಿತರೆ ನಮಸ್ಕಾರ.
B.K.ಗುಡದಿನ್ನಿ ಅವ್ರ ಬಗ್ಗೆ ಹೇಳೋದಾದ್ರ ಏನ್ ಹೇಳ್ತೀರಿ?
B.K.ಗುಡದಿನ್ನಿ ಅಂದ್ರೆ ಅವ್ರ ಹೆಸರು ಬಸವಣ್ಣ, ಅವ್ರ ಹೆಸರೇ ಬಸವಣ್ಣ.
ಹಾ ಹಾ ಹಾ
ಆ ಬಸವಣ್ಣನಲ್ಲಿ ಏನು ಇರಬೇಕಾದಂತಹ ಎಲ್ಲ ಗುಣ ತತ್ವ ಅವ್ರ ಹತ್ರ ಇದ್ದು.
ಹೋ ಹೋ ಹೋ
ಅಂತ ಆದರ್ಶ ವ್ಯಕ್ತಿ.
ಹ್ಮ್
ರಾಜಕಾರಣದಲ್ಲಿ ಇರೋದ್ರಲ್ಲಿ ಸ್ವಲ್ಪ ಎಲ್ಲ ಚಟ ಇರ್ತಾವ.
ಹೌದೌದು.
ಅವರು ಯಾವ ಚಟನೂ ಇದ್ದಿಲ್ಲ, ಎಲ್ಲದರಿಂದ ದೂರಿದ್ರು ಗುಡದಿನ್ನಿ ಅವರು.
ಗುಡದಿನ್ನಿ ಅವರು. ಹಾ
ಅವ್ರ ಹೆಸರು ಬಸವಣ್ಣ, ಅವ್ರ ತತ್ವ, ಅವ್ರ ನೀತಿ, ಅವ್ರ ನಡವಳಿಕೆ ಎಲ್ಲ ಬಸವಣ್ಣನೇ ಇದ್ದು.
ಹಾ ಹಾ
ಅವರು ಮೊದಲು MLC ಆದರು 2-3 ಸಲ.
MLC ಅಂದ್ರೆ
ಪದವೀಧರ ಮತಕ್ಷೇತ್ರದಿಂದ ಆದರು.
ಹಾ ಹಾ
ಆ ನಂತರ MP ಆದರು, 3 ಸಲ MP ಆದರು.
ಹ್ಮ್ ಪದವೀಧರ ಮತಕ್ಷೇತ್ರ ಅಂದ್ರೆ ಬೆಳಗಾವಿ
ಬಂದಿತ್ತು ನಮಗೆ, ನಾನೇ ಬಂದಿದ್ದೆ. ನನಗೆ ಚಿಕ್ಕೋಡಿ, ರಾಯಭಾಗ, ಇನ್ನು 3 ತಾಲೂಕು, ಗೋಕಾಕ 3 ತಾಲೂಕು ವಹಿಸಿದ್ರು.
ಹಾ
ನಾವು ಗೋಕಾಕದಾಗ ಯಾವ ಹೋಟೆಲ್ ಭಾಳ ದಿವಸ ಆಯ್ತು.
ಪೂರ್ಣಿಮಾ ಹೋಟೆಲ್.
ಹಾ, ಹೋಟೆಲ್ದಾಗ ಇದ್ದೆ.
ಹ್ಮ್
ಈ ರಮೇಶ್ jarkiholi ಏನೂ ಇದ್ದಿದ್ದಿಲ್ಲ.
ಹಾ ಹಾ ಹಾ
ಆಮೇಲೆ ನಮ್ಗೆ ಅಲ್ಲೆಲ್ಲ ತಿರುಗಾಡಿ ಇದು ಮಾಡಿ ಮಾಡ್ತಿದ್ದೆ. ರಾಯಬಾಗ್ ಹೋದೆ, ಅಲ್ಲಿ ಚಿಕ್ಕೋಡಿ ಎಲ್ಲ ಕಡೆ ತಿರುಗಾಡಿದ್ ನಾನು.
ಹಾ ಹಾ ಹಾ
ಆರಿಸಿ ಬಂದು 3 ಸಲ ಆರಿಸಿ ಬಂದರು.
ಹೌದನ್ರಿ? ಹಾ ಹಾ. ಆಮೇಲೆ ನಿಮ್ಗೆ ಅವ್ರಿಗೆ ರಾಜಕಾರಣ ಸಂಪರ್ಕ ಹೆಂಗ್ ಬತ್ರಿ?
ನಾನು ಇದ್ರಾಗ ಇರ್ತಿದ್ದೆ, ಎಲ್ಲಿ ಅಡಿಕೆ ಅಂಗಡಿ ಮಾಡೀನಿ, ಅಡಿಕೆ ಅಂಗಡಿ ಮಾಲಕ್ ನಾನು.
ಹ್ಮ್
ಅಲ್ಲಿ ಇರ್ತಿದ್ದೆ. ಅಲ್ಲಿ ಕಾವೇರಪ್ಪ ಚೌಧರಿ ಅಂತಿದ್ರು, ಅವರು ನಮ್ಮ ಸಂಪರ್ಕ ಗೊತ್ತು.
ಹ್ಮ್
ಅವ್ರು ತೀರ್ಕೊಂಡ್ರು.
ಹಾ ಹಾ
ತಿರ್ಕೊಳ್ಬೇಕು ರಾಜಕೀಯ ಅಷ್ಟು ಇಂಟ್ರೆಸ್ಟ್ ಇದ್ದಿಲ್ಲ, ಬಿಟ್ಟಿದ್ದಿಲ್ಲ.
ಹ್ಮ್
ಅಲ್ಲಿ ನಮ್ಮ ಊರಾಗೆ ನಮ್ಮ ಶ್ರೀಶೈಲ ಗೌಡ ಬಿರಾದಾರ ಅಂತೇಳಿ ಇದ್ದ ನನ್ನ ದೋಸ್ತ, ಕ್ಲಾಸ್ಮೇಟ್ ಎಲ್ಲ.
ಹ್ಮ್ ಹ್ಮ್
ಗುಡುಗಿನವ್ರಿಗೆ ಅವ್ರಿಗೆ ಏನೋ ಬಹಳ ಸಂಪರ್ಕ.
ಹ್ಮ್
ಏನು ತಿಳಿದಿಲ್ಲ ಬಾ ಬಾ ಅಂತ ಕರ್ಕೊಂಡು ಬಂದು ಭೇಟಿ ಮಾಡ್ಸದ.
ಹ್ಮ್
ಆ ನಂತರ ನಾವು ಅವ್ರ ಮನೆ ಮಗನ ಗಟ್ಲೆ ಇದ್ದೆ, ಅವ್ರು ನಮ್ಮ ತಂದೆ ಗಟ್ಲೆನೇ ಇದ್ರು.
ಹ್ಮ್ ಹ್ಮ್
ಮುಸ್ಲಿಂ ಯುವಕನ ಅವ್ರ ತಂದೆಯಾಗಿ ಇದ್ರು, ನಮ್ಮ ಮಗ ಆಗಿ ಇದ್ದೆ.
ಹಾ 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 ಅಡ್ಡಿಲ್ಲ ಅಡ್ಡಿಲ್ಲ. B.K.ಗುಡದಿನ್ನಿ ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ, ಹಿಂದಕ್ಕೆ ವಸ್ತ್ರದವ್ರಿಗೆ ಏನಾರು ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ಇವತ್ತ M.B.Patil ಅವರು ರಾಜಕಾರಣದಾಗ ಇರ್ತಿರ್ಲಿಲ್ಲ ಅಂತ ಅಂತಾರ್ರಿ.
ಹಾ,
ಅದೇನ್ರಿ ಸರ್?
ವಸ್ತ್ರದವ್ರು ಏನ್ರಿ?
ಗುಡದಿನ್ನಿ ಅವರು ವಸ್ತ್ರದವ್ರಿಗೆ ಟಿಕೆಟ್ ಬಿಟ್ಟು ಕೊಟ್ರತ್ತ, ಹೌದನ್ರಿ? ಅದೇನ್ರಿ?
ಈಗ ಅದು ವಸ್ತ್ರದವ್ರು ಬಿಟ್ಕೊಡ್ದವ್ರು ನನಗೇನು ಗುರ್ತಿಲ್ಲ.
ಹಾ
ಆದ್ರೆ M.B.Patil ರಾಜಕೀಯವಾಗಿ ಇರ್ತಿದ್ದಿಲ್ಲ. ಏನಂದ್ರೆ ಅವರಪ್ಪ ಸತ್ತು ಬಿಟ್ರು ದೌಡ, ಇನ್ನ ಸಣ್ಣ ಇದ್ದ.
ಹಾ ಈಗಿನವರು
ಹಾ, ಈಗಿದ್ದವ.
ಇದ್ದ.
ಹಾ.
ಅವಾಗ ಅದು ಏನಾಗಿತ್ತು, ಇಲ್ಲಿ ಗುಡ್ದಿಲ್ಲವರು BM Patil party ಅಂತ ಹೇಳಿ ಭಯಂಕರ ಎಲ್ಲ ಕಡೆ ಪ್ರಚಾರ ಆಗಿ ಇದು ಆಗಿತ್ತು.
ಹಾ.
ಸತ್ ಮುಗಿತೀವಿ ರಾಜಕಾರಣ ಅಂತ ಹೇಳಿ ಖೇಡ್ ಅಂತ ಹೇಳಿ BM Patil ಸಂಬಂಧಿಕರೇ, NS Khed ಅಂತಿದ್ರು.
ಹಾ ಹಾ. LS Khed.
NS Khed.
ಹಾ, NS Khed.
ಹಾ, ಅವರೊಮ್ಮೆ ಶಾಸಕರು ಆಗಿದ್ರು.
ಹಾ. ಈ ಸಿಟಿದ್ರಿ?
ಹಾ, ಇಲ್ಲ, ಇಂಡಿದು ಆಗಿದ್ರು.
ಹಾ, ಇಂಡಿ. ಹಾ, ಇಂಡಿ
ಅವರು ಇದೇ ಟೈಮ್ BLD ಇದು ಎಲ್ಲ ತಗೊಳ್ಬೇಕು. ಹಿಂಗೆ ಯಾರು ಗುಡ್ದಿನವರು ವಿರುದ್ಧ ಅದಾರ, ಹಿಂದೆ ಹಿಂದೆ ಯಾರೂ ಇಲ್ಲ.
ಹ್ಮ್ ಹ್ಮ್.
ಮತ್ತು ಅವ ಪ್ರಬಲ ಇದ್ದ, ಶಾಸಕ ಆಗಿದ್ನಲ್ಲ, ಹಿಂಗಾಗಿ ಜಾತಿ ಒಂದೇ ಅಲ್ಲೆಲ್ಲ ಪುರಕರಿದವರು ಎಲ್ಲ ಅಲ್ಲಿ BLD ಅವ್ರು ತಮ್ಮ ಮೆಂಬರ್ ಮಾಡ್ಕೊಂಡ್ರೆ ಹಿಂಗೆಲ್ಲ ಪ್ಲಾನ್ ಮಾಡಿ ಅವ ಭಯಂಕರ ಇದು ಮಾಡ್ಲಿಕ್ಕೆ ಬಿಟ್ಟು ಇದಕ್ಕೆಲ್ಲ ನೆಗ್ಲೆಕ್ಟ್ ಮಾಡಿಬಿಟ್ಟ MB ಪಾಟೀಲ್ಗೆ.
ಹಾ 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 ಹಾ. ಹಾ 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 ಹಾ
ಆದ್ರೆ ಗುಡ್ದಿನವರು ಅದಕ್ಕೆ ಅವರು ಬಸವಣ್ಣಂದ್ರು ತಪ್ಪಿಲ್ಲ, ದೇವರಂದ್ರು ತಪ್ಪಿಲ್ಲ, ಅವ್ರು ಏನಂದ್ರು ಅವ್ರು ಏನು ಯಾವ ಶಬ್ದಗಳು ವರ್ಣಿಸಿದ್ರು ತಪ್ಪಿಲ್ಲ.
ಹಾ ಹಾ
ಯಾಕಂದ್ರೆ ಸಾವುತನ ಇದ್ರು ಇಲ್ಲವೇ ಸತ್ತ ಬೇಕು ಮಗನ ಬೆಳೆಸ್ಬೇಕಲ್ಲ.
ಹಾ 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 ಹಾ. ಹೌದಲ್ಲ, ಹೌದು. ಹಾ.
ಆಗಿಂದಾಗ ತಾನೇ ಅವ್ರ ಮನೆಗೆ ಹೋಗಿ ಸತ್ತವ್ರ ಮಕ್ಕಳು ಇದ್ದವ್ರ ಕೈಯಾಗ ಅವ್ರ ತಾಯಿಗೆ ಹೇಳಿ ಅದಕ್ಕೆ ಅವನ್ನ ಇಲೆಕ್ಷನ್ ನಿಂದಿರಿಸಲು
ಹ್ಮ್. ಹಾ ಹಾ. ಹ್ಮ್ ಹ್ಮ್
ಅಂತಂದ್ರೆ ಬ್ಯಾಡ್ರಿ ಸಣ್ಣವನ ಹಾಗೆಲ್ಲ ಇಲ್ಲ, ನಿಮ್ಗೆ ಗೊತ್ತಾಗೋದಿಲ್ಲ, ಹಾಗೆ ಬಿಟ್ಟರೆ ಮತ್ತೆ ಮುಂದೆ ಇದು ಆಗ್ತದೆ ಹೇಳಿ MP ಅವನ್ನೇ ನಿಂದ್ರಿಸಿದ್ರು.
ಹ್ಮ್. ಯಾರನ್ನ? MB Patil.
ಹಾ, ಅವನ್ MP election ಬಂದಿದ್ದು, ತಾವು ನಿಂದಿರಲಿಲ್ಲ.
ಹಾ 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 ಹಾ. ಕರೆಕ್ಟ್. ಹಾ ಹಾ ಹಾ.
ಅವ್ನು ನಿಂದ್ರಿಸಿ ಆಗಿಸ್ತಂದ್ರು. ಕೇಳಿ ಭಯಂಕರ ವಿರುದ್ಧ ಮಾಡಿ.
MB Patil ಆರಿಸ್ತಂದ್ರ.
ಹೌದು, ಫಸ್ಟ್ MPನೇ ಅದವ.
ಹ್ಮ್. ಈಗ ಮಿನಿಸ್ಟರ್ ಅಲ್ಲ ಎಂ ಪಾಟೀಲ್ ರೀ?
ಹಾ, ಅವನೇ ಅವನು BM Patil ಮಗ ಅವನು, MB Patil, BM Patil ಅಪ್ಪನ ಹೆಸರೇ ಅವನು, ಮುತ್ತನ ಹೆಸರೇ ಅವನು.
ಹಾ ಹಾ ಹಾ. ಅವ್ರನ್ನ ಆರಿಸ್ತಂದ್ರ. ಹಾ ಹಾ, ಹೌದು ಹೌದು. ಹಾ ಹಾ ಹಾ. ಓ, ಅವ್ರು ಆರಿಸ್ತಂದ್ರ MP. ಓ.
ಆರಿಸ್ತಂದ್ರು. ಕೇಳ ಇದು ಆಯ್ತು, ಸುಳ್ಪಿತ್ತು.
ಹ್ಮ್.
ಮುಂದೆ MP ಇದು ಆಗ್ಬೇಕು, ಸಾಹೇಬ್ರ MP ಮೊದಲಕತ್ರ ಅಲ್ಲಿ MLA ಮಂತ್ರಿ ಹಾಗೆ ಬಳಸಿಬಿಟ್ರು.
ಹಾ, ಆಮೇಲೆ ಗುಡ್ದಮ್ಮವರು ಏನು ಅವಾಗ MP ಇರ್ಲಿಲ್ಲ ಅವರು?
ಇಲ್ಲ, DCC bank president ಇದ್ದರು,
ಇದ್ರು, DCC bank president ಇದ್ರು. ಆಮೇಲೆ ಇವ್ರು MLA election ಎಲ್ಲ ಇವ್ರು ನಿಲ್ಲಿಸ್ರೇನ್ರಿ?
ನಿಂದರ್ಸಿದ್ರು, ತಾವು MP ಆದರು.
ಹಾ ಹಾ ಹಾ, ಗುಡದಿನ್ನಿ ಅವರು. ಹಾ ಹಾ, ಅದಕ್ಕೆ ಗುಡದಿನ್ನಿ ಅವ್ರ ಹಸ್ತ ಬಹಳ ಇಂಪಾರ್ಟೆಂಟ್ ಐತೆ ಅಂದ್ರೆ.
ಅವ ಬಹಳ ದೇವರಂತ ಮನುಷ್ಯ.
ಹಾ, ಗುಡದಿನ್ನಿ ಅವ್ರು ಏನಾರ ಮುಂದಾಗಿರ್ಲಿಲ್ಲ ಅಂದ್ರೆ BM ಇದು MB Patil ಏನೋ.
ಜೀರೋ ಖೇಡ್ನೆ ಮಾಡ್ತಿದ್ದ ಮಂದಿ ಅಲ್ಲ, ಅವ್ರ ಬೀಗಲೇ ಮಾಡ್ತಿದ್ದ.
ಹಾ, ರಾಜ್. ಹಾ ಹಾ. ಓ.
ಅವ್ರ ಮುಂದಿನ ಅಲ್ಲಿ ಯಾವುದೋ ಒಂದು ಎಲ್ಲ ಹೋಗ್ತಾರೆ, ಒಂದು ಮಂದಿ ಮಕ್ಕಳು ಅಂತ ಹೇಳಿ.
ಹಾ ಹಾ.
ಅವನು ಭಯಂಕರ ಶ್ರೀಮಂತ ಖೇಡ,
ಯಾರು? ಏನು ಹೆಸರು ಅವ್ರದ್ದು?
NS Kheda.
NS Khedar.
ಖೇಡ. ರೈಟ್. ಆಮೇಲೆ ಇದು ಒಂದಾತ್ರಿ. ಆಮೇಲೆ ನಿಮ್ಮ ಗುಡದಿನ್ನಿ ಅವ್ರ ಜೊತೆ ಸಂಪರ್ಕ ಚಾಲು ಆಗಿಬಿಡ್ತು.
ಅದೇ ಆಯ್ತು, ಹಂಗೆ ಅವ್ರ ಕೂಡ ಅವ್ರ ಸಾವುತನ ನಾವು ಹಂಗೆ ಅವ್ರ ತಂದೆ ಆಗಿದ್ದು ನಮಗಾಗಿ ಇದ್ದೆ ಅಷ್ಟೇ.
ಹಾ, ಆಮೇಲೆ ನೀವು ನಿಮ್ದು ಯಾವ ಉದ್ಯೋಗ ಏನೇನ ತಗೊಂಡ್ರಿ?
ಏನು ಜನತಾ ಪ್ರೆಸಿಡೆಂಟ್ ಆದೆ,
ಜನತಾ ಎಲ್ಲ ಪ್ರೆಸೆಂಟ್ ಆಗುತ್ತಾಗ. ಹಾ, ಪ್ರೆಸೆಂಟ್ ಆದ್ರ ಆ ನಂತರ
ಡಿಸ್ಟಿಕ್ ಆಂಟಿ ಫೇಮಿನ್ ಜಿಲ್ಲಾ ಬರಗಾಲ ನಿವಾರಣಾ ಸಮಿತಿ ಅಧ್ಯಕ್ಷ ಆದೆ.
ಅದನ್ನ ಯಾರು ಮಾಡ್ರಿ?
ಎಲ್ಲ ಗುಡ್ದಿನವ್ರಿ, ಮತ್ತೆ ಯಾರು ಬರ್ತಾರೆ?
ಹಾ ಹಾ ಹಾ
ಮತ್ತು TAPCM taluk marketing committee ಅಧ್ಯಕ್ಷ ಆದೆ.
ಅದಕ್ಕೂ ಆದ್ರಿ. ಹಾ ಹಾ ಹಾ,
ಅದು ಮತ್ತೆ ಹಿಂಗೆ ಒಂದಕ್ಕೊಂದು ಹಂಗೆ ಇದೆ ಅದು.
ಚಾಲು ಆಗ್ಬಿಡ್ತು.
District Congress president, district youth Congress president ಮಾಡಿದ್ರು.
ಮೊದಲು ಡಿಸ್ಟ್ರಿಕ್ಟ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ರಿ ನೀವು?
ಮತ್ತು ಉಳಿದ ಎರಡು ಜಿಲ್ಲಾ ಒಂದಿದ್ದಾಗೆ ಇದ್ದೆ.
ಅದ ಬಾಗಲಕೋಟೆ ಮತ್ತು ಬಿಜಾಪುರ ಜೋಡಿ ಇದ್ದಾಗ. ಹಾ ಹಾ.
ಡಿಸ್ಟಿಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡಿದ್ರು.
ಆ ನಂತರ ನಿಮ್ಮ ರಾಜಕಾರಣ ಬೆಳವಣಿಗೆ?
ರಾಜಕಾರಣ ರಾಜಕೀಯದಾಗ ಏನು ಭಾಳ ಬರಲಿಲ್ಲ, ಬರಲಿಲ್ಲ ನಾನು ಸುಮ್ಮನೆ ನೀವು ರಾಜಕಾರಣ.
ಜಿಲ್ಲಾ ಅಧ್ಯಕ್ಷರಾಗ್ಯಾರಲ್ರಿ ಸರ್?
ಹಾಂ, ಆಗಿದೆ, ಜಿಲ್ಲಾಧ್ಯಕ್ಷ ಆಗಿನಿ, KPCC Kisan ಘಟಕದ ಅಧ್ಯಕ್ಷ ಇದ್ದೆ.
ಜಿಲ್ಲಾ ಅಧ್ಯಕ್ಷರಾಗ್ಯಾರ. ಆಮೇಲೆ ಹಾ,
ಹಿಂಗೆ ಏನಾರ ಆಗಿಲ್ಲ ಬಿಡಿ ಎಲ್ಲ.
ಆಮೇಲೆ ಯಾವುದೋ ಹಾ ಅದು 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 ಯಾರ ಪೀರಿಯಡ್ನಾಗ ಆಗಿದ್ರಿ?
ಕನ್ಸ್ಯೂಮರ್ಸ್ ಫೆಡರೇಷನ್ ಇದು ಇದ್ದೆ. ಅದು ಗೊತ್ತು, ವೀರಪ್ಪ ಮೊಯ್ಲಿ ಇರ್ಬೋದು.
ಹಾ,
ಇವೆಲ್ಲ ಏನು ಭಾಳ ದಿವಸ ಐತಲ್ರಿ, ನೆನಪಿಲ್ಲ.
ಎಲ್ಲ ನೆನಪ ಬರತ್ತವ್ರಿ. ಒಂದು SM Krishna ಮತ್ತು ನೀವು DCC.
President ಮಾಡಿದವರು SM Krishna ಅವರು, ನಾನು ಗುರುತಿಲ್ಲ, ಅದು ಹೇಳ್ತೀನಿ.
ಹೌದನ್ರಿ? ಹಾ
ಆದ್ರೆ SM Krishna ಅವರು KPCC ಅಧ್ಯಕ್ಷರಿದ್ದರು, ಮುಖ್ಯಮಂತ್ರಿಗಳಿದ್ರು.
ಹಾ
ಅವ್ರು ಇಲ್ಲಿ ಬಂದಾಗ ನಾನು ಓಡಾಡ್ತಿದ್ದೆ.
ಹಾ ಹಾ,
ಅವಾಗ ಏನು ಸೆಕ್ರೆಟರಿ ಇದ್ದೆ ಜಿಲ್ಲಾ ಕಾಂಗ್ರೆಸ್.
ಜಿಲ್ಲಾ ಕಾಂಗ್ರೆಸ್
ಆದ್ರೆ ಯೂತ್ ಕಾಂಗ್ರೆಸ್ ಅಂದ್ರೆ ಇದು ಹಂಗೆ
ಈ ಕಡೆ ಶಿಫ್ಟೆಡ್ ಆಗಿದ್ರಿ ನೀವು.
ಕಾಯಂ ಕಾಂಗ್ರೆಸ್ನಾಗ ಏನಾದ್ರು ಮತ್ತೆ ಹಾಕೋತೇ ಇಲ್ಲ.
ಹಾಂ
ಯಾಕೆ ಕಾರಣ ಏನಂದ್ರೆ, ನಾನು ಕುರ್ಚಿ ಹೋಗಾವ, ಕಸ ಹುಡುಗ, ಜಲ್ಕನೆ ಹಾಸ ಸೇವೆ ಮಾಡೋಣ.
ಹಾಂ ಹಾಂ,
ಅದ್ರ ಮೇಲೆ ನಾನು ಏನು ಕೊಡ್ತಿದ್ರು ಅವರು.
ಇರ್ಲಿ ಬಿಡ ಹುಡುಗ ನಮ್ಮವ್ರು ಅಂತೇಳ್ರಿ.
ಹಾ, ಅದಕ್ಕೆ ಅವಾಗ ಸೆಕ್ರೆಟರಿ ಇದ್ದೆ.
ಹ್ಞೂ
ಅವ್ರು ಬಂದಾಗ ಅವ್ರು ಉದಯ ಸೇವೆ ಮಾಡ್ಕೊಂಡು ನೋಡಿ ನನಗೇನು ಅವರು ಮಾತಾಡಿಸಲಿಲ್ಲ, ನೋಡ್ತಿದ್ರು ಅಷ್ಟೇ.
ಹ್ಞೂ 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 ಹ್ಞೂ
ಗಂಭೀರವಾಗಿ ಹೋದ್ರು ಅವರು. ಹೋದ ಮತ್ತೆ ಇಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಇದು ಮಾಡೋದು ಗೊತ್ತು.
ಹ್ಞೂ,
ಅವರೇ KPCC ಅಧ್ಯಕ್ಷ, ಅವರೇ ಮುಖ್ಯಮಂತ್ರಿ.
ಹೌದಲ್ರಿ?
ಅದಕ್ಕೆ ಅವರು ತಲೆಯಾಗಿ ಇಟ್ಕೊಂಡು ಏನೋ ದೇವರಿಗೆ ಗೊತ್ತಾ, ಅಲ್ಲಿ ನಮ್ಮ ನನಗೆ ಮುಖ್ಯಮಂತ್ರಿ SM Krishna ಅವರು ಬಂದಿದ್ದರಿಂದ ಅವರು PA ಮಾತಾಡೋರು, ಸಾಹೇಬ್ರು ನಾಳೆ ಬಂದು ನಿಮಗೆ ಭೇಟಿ ಅಂತಂದ್ರೆ ಅಂತ ಫೋನ್ ಬಂತು.
ಹ್ಞೂ ಹ್ಞೂ
ಲ್ಯಾಂಡ್ ಫೋನ್ ಅವಾಗ ನನಗೆ ಅರ್ತಿ ಅಂಗಡಿಗೆ ಫೋನ್ ಇತ್ತು, ನನ್ನ ಮನೆಗೆ ಫೋನ್ ಇತ್ತು.
ಹ್ಞೂ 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 ಹ್ಞೂ
ಫೋನ್ ಬಂತು, ಮಾತಾಡಿದೆ, ಯಾಕಂದು ಬಿಡ್ತೀನಿ ಅಂತ. ನನಗೆ ಇದು ಯಾಕಪ್ಪ ಮುಖ್ಯಮಂತ್ರಿ ಯಾಕೆ ಕರ್ಸೋರು ನನಗೆ, ನಾವು ಸಾಮಾನ್ಯ ಮನುಷ್ಯ ಅಂತೇಳಿ ಅಂಜ್ಕೋತ ಹೋದೆ.
ಹ್ಞೂ ಹ್ಞೂ,
ಮುಂಜಾನೆ ಹೋಗ್ತಾರೆ ಜಾತ್ರೆ ಕಂಪೌಂಡ್ದಾಗ ಸುಮ್ಮನೆ ನಿಂತೆ ಹೋದಕ್ಕೆ ನಿಂತು ಹಂಗೆ ಆಗಿ ಹೋಗುತ್ತೆ.
ಮಂದಿ ಭಾಳ. ಹಾಂ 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 ಹಾಂ,
ನಾವೊಂದು ಇದು ತೊಗೊಂಡು ಹೋಗಿದ್ದೆ.
ಹ್ಞೂ,
ಅವ್ರಿಗೆ ಸನ್ಮಾನ ಮಾಡಕ್ಕೆ ಮುಖ್ಯಮಂತ್ರಿ ಕರ್ಸ ಅಂತೇಳಿ ಒಂದು ಹಾರ ಶಾಲ ಕೈ ಹಿಡ್ಕೊಂಡು ನಿಂತಿದ್ದೆ.
ಹೌದೌದು. ಹ್ಞೂ
ಸುಮ್ಮನೆ ನೋಡ್ಕೊತ ನಿಂತಿದ್ದೆ. ಅವರು ಒಳಗಿಂದ ಬಂದರು, ಅಲ್ಲಿ ಮುಂದೆ ಮುಂದೆ ನಿಂತರು ಅವರು. ನೀನು ನೋಡ್ಕೊತಾರೆ, ನಾನು ನೋಡಿದ್ರು, ಕೈ ಮಾಡಿದ್ರು ಹಿಂಗೆ.
ಹ್ಮ್
ಪೊಲೀಸರೆಲ್ಲ ಓಡಾಡ್ಲಕತ್ತರು.
ಹ್ಮ್
ಅವ್ರು ಇವ್ರು ಇವ್ರು ಅವ್ರು ಸುಮ್ಮನೆ ಹಂಗೆ ಇವ್ರು ಮಾಡಿದ್ರು. ಬಂದು ನನ್ನ ಕೈ ಹಿಡಿದಾಗ ಅವರು ಹಿಂಗೆ ಕೈ ಮಾಡಿಬಿಟ್ರು, ನನ್ನ ಕರ್ಕೊಂಡು ಹೋಗ್ಬಿಟ್ರು.
ಹ್ಮ್ ಹ್ಮ್
ಅದರಿಂದ ಯಾರಿಗೂ ಒಳಗೆ ಬಿಡಲಿ, ಇಬ್ಬರೇ ನಾವು. ನನ್ನ ಕೈ ಹಿಡಿದು ಒಳಗೆ ಕರ್ಕೊಂಡು ಅವರು ಮುಂಜಾನೆ ಟೈಮ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಇಬ್ಬರು ಕೂಡಿ ನಷ್ಟ ಮಾಡಿದೆವು. ಇಬ್ಬರು ಕೂಡಿ ಇದು ಮಾಡಿದ್ರು, ಅಗ್ದಿ ಚಲೋ ಮಾತು ಹೇಳಿದ್ರು. ಎಲ್ಲ ಮಾಡಿ ನನಗೇನು ಮಾಡಿನತ್ತೆ ಹೇಳಿಲ್ಲ.
ಹಾ
ಹಿಂದ್ರೆ ಮುಗಿದ ಬಳಿಕ ಅದೊಂದು ಪಾಕೆಟ್ ನನ್ನ ಕೈಯಾಗ ಕೊಟ್ಟರು, ನನಗೊಂದು ಕೈಯಾಗ ಹೂವಿನ ಗುಚ್ಛ ಕೊಟ್ಟರು.
ಹ್ಮ್
ಅದು ಅಧ್ಯಕ್ಷ ಮಾಡ್ಲತ್ತಿಲ್ಲ.
ಹ್ಮ್ ಯಾಕೆ ಕೊಟ್ರು?
ಏನು ಮಾಡಿದ್ರು ಯಾಕೆ ಗೊತ್ತೇ?
ನಿಮ್ ಕನ್ಫ್ಯೂಸ್.
ಹ್ಞೂ ಹ್ಞೂ ಅಂದರು. ಆಯಿತು, ಒಳ್ಳೇದು, ಎಲ್ಲ ನಿಮ್ಗೆ ಒಳ್ಳೇದಾಗ್ತದೆ, ಎಲ್ಲ ಒಳ್ಳೇದು ಮಾಡ್ಕೊಂಡ್ರು. ನಾ ಇನ್ನ ನಿಮಗೆ ಏನು ಮಾಡಬೇಕು ಅನ್ನೋದು ನನ್ನ ಮನಸ್ಸಿಂದ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಟ್ಟೆ ಕಾಲು ಬಿದ್ದು ನಮಸ್ಕಾರ ಮಾಡಿ, ಭಾಳ ನಮ್ಗಿಂತ ಹಿರಿಯರವರು ಮಾಡಿ ಬಂದೆ.
ಹೌದೌದು. ಹ್ಮ್
ಬಂದು ಅಲ್ಲಿ ಗಾಬ್ಲ ದಾಟಿ ಅವ್ರ ಕಂಪೌಂಡ್ ದಾಟಿ ಹೊರಗೆ ಬಂದ ಬಳಿಕ ಪ್ಯಾಕೆಟ್ ತೆಗೆದು ನೋಡ್ತೀನಿ, ಜಿಲ್ಲಾ ಕಾಂಗ್ರೆಸ್ ಪ್ರೆಸಿಡೆಂಟ್.
ಹೌದೌದು.
10 ಮಂದಿ ಕೂತಾರೆ ಅಲ್ಲಿ ಬರೋರು ಆಗ್ಬೇಕಂತೇಳಿ.
ಹಾ ಹ್ಮ್ ಹ್ಮ್
ಅಲ್ಲೇ ಕ್ಯಾಂಪ್ ಹಾಕ್ಯಾರ, ಮಸೀದಿ ಹಚ್ಚಾರ, ಏನು ಗೊತ್ತಿಲ್ಲ. ಅದು ತುಂಬ 10 ಪ್ಯಾಕೆಟ್ ಹಾಕಿ ಹಾಕೊಂಡು ಊರಿಗೆ ಬಂದ್ಬಿಟ್ಟು ನಾ ನಿಂದಿರ್ಲಿಲ್ಲ.
ಹ್ಮ್ ಹ್ಮ್ ಹಾ ಹಾ
ಊರಿಗೆ ಬಂದ್ಬಿಟ್ಟೆ. ಊರಿಗೆ ಬಂದ ಬಳಿಕ ಜಿಲ್ಲಾ ಕಾಂಗ್ರೆಸ್ ಹಿಂಗೆ ಅಂದ್ಕೊಳ್ಳೆ ಅವಾಗ ಯಾರಿದ್ರು ಮನಗುಳಿ BS Patil 2 ಸಲ MLA ಆಗಿದ್ರು, ಅವರು ಇದ್ರು.
ಹಾ BS Patil Managuli. ಹಾ ಹಾ ಟೊಪ್ಪಿ ಕೂತಿದ್ರು ಅವರು.
ನಾ ಆಗಾಗ ಹಾಂ ಚಲೋ ಮನುಷ್ಯರು ಅವರು, ಸಂಬತ್ ಮನುಷ್ಯರು ಇದ್ರು.
ಹಾ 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 ಹಾ
ಅವ್ರು ಬಂದು ನನಗೆ ಚಾರ್ಜ್ ಕೊಟ್ಟರು. ಚಾರ್ಜ್ ತೊಗೊಂಡೆ.
ಹಾ ಹಾ ಹೋ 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 ಕರೆಕ್ಟ್.
ಮುಂದೆ 5 ವರ್ಷ ಪ್ರೆಸಿಡೆಂಟ್ ಇದ್ದೆ.
ಇವತ್ತು ಹೊಳ್ಳಿ ತಿರುಗಿ ಸ್ವಲ್ಪ ನೆನಪು ಮಾಡ್ಕೊಂಡ್ರೆ ಏನು ಅನಿಸ್ತೈತ್ರಿ? ಅಲ್ಲಿಂದ ನೀವು ಎಮ್ಮಿ ಕಾಯಿ ಹಿಡ್ಕೊಂಡು ಇವತ್ತಿನ ದೊಡ್ಡ ಸ್ಥಾನ ಹಿಡ್ಕೊಂಡು ಇದು ಮಾಡ್ಕೊಂಡು.
ಏನು ದೊಡ್ಡ ಸರ್, ಇದೆಲ್ಲ ಸಂತೋಷ ಆಗ್ತದೆ ನನಗೆ. ಒಂದು ದೇವಾಲಯ ಕಟ್ಟಿನಿ ಅಂತ ಹೇಳಿ.
ಹಾ
ಯಾಕಂದ್ರೆ ಕಲ್ಲೂರು ಬೈತೂರು ಗುಡಿ ಕಟ್ಟಿದ್ದು ಕಲ್ಲ, ಒಳಗಿಟ್ಟಿದ್ದು ಕಲ್ಲ.
ಹೌದು ಹೌದು ಹೌದು
ಅದು ಕಲ್ಲೇ ಅಲ್ಲ, ಅದು ಯಾವ ದೇವರ ಇರಲಿ ಯಾವ ಅದು ಕಲ್ಲೇ.
ಹೌದು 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 ಹೌದು
ಅದನ್ನ ಒಡ್ಡದೇ ಕಟ್ಟೋದು ಬಿಡ್ತೀನಿ ಇರ್ತಾರೆ. ಆ ಒಡ್ಡದ ಮುಂದೆ ಅಸ್ಪೃಶ್ಯತೆ ಒಳಗೆ ಬಿಡೋದಿಲ್ಲ.
ಹಾ ಹಾ ಹೌದೌದು.
ಅದರ ಜನಕ್ಕೆ ಅದರ ತಂದೆ.
ಇದು ಆ ದೇವರ ಜನಕರ.
ಹಾ, ಮತ್ತೆ ಅವೇ ಬಿಡ್ತಾರೆ ಅಂದ್ರೆ ಅಲ್ಲೇ ದೇವ್ರು ಇರ್ತಾನೆ.
ಹೌದು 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 ಹೌದು
ಅದು ಒಂದು. ಎರಡನೇದು, ಇದು ಕಠೋರ ಆಗ್ಬೋದು.
ಹೌದು
ಹೊತ್ತು ಬಿಡಿದ್ರೆ ಕೀಲಿ ಹಾಕಿ ಸ್ವಲ್ಪ ಕೀಲಿ ಹಾಕೊಂಡು ಬರ್ತಾರೆ.
ಹಾ
ದೇವ್ರ ಜೇಲ್ದಾಗ ಬಿದ್ನ, ಲಕಾಪದಾಗ ಬಿದ್ನ,
ಹೌದು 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 ಜೈಲ್ನಾಗ ಬಿತ್ತು.
ಬಿದ್ನ ಎಲ್ಲಿ ಜೇಲ್ದಾಗ? ಮತ್ತೆ ಜೇಲ್ದಾಗ ಬೇಡ ದೇವರ,
ಹ್ಮ್ ಹ್ಮ್ ಹೌದು ಹೌದು ಹೌದು
ದೇವರ ಜೇಲ್ದಾಗ ಇರೋದಿಲ್ಲ.
ಹ್ಮ್
ದೇವರ ಜೇಲ್ದಾಗ ಬೇಡ ದೇವರಲ್ಲ.
ಹಾ
ಅದಕ್ಕೆ ಶಾಲೆಯೇ ದೇವಾಲಯ, ಮಕ್ಕಳೇ ದೇವರು ಮಾಡಿ
ಈ ಸಿದ್ಧಾಂತದ ಮೇಲೆ ಮಾಡಿದಂಥವ್ರು. ನಿಮ್ಗೆ ಎಷ್ಟು ಮಂದಿ ಮಕ್ಕಳು?
4 ಮಂದಿ ಮಕ್ಕಳು, ಗಂಡಸು ಮಕ್ಕಳು, ಒಬ್ಬ ಹೆಣ್ಮಗಳು.
ಹಾ, ಯಾವ ಅವರ ಹೆಸರು, ಮಕ್ಕಳ ಹೆಸರು?
ಫಸ್ಟ್ ರಾಜ್ಕುಮಾರ, ಸೆಕೆಂಡ್ ನಮ್ಮಪ್ಪನ ಹೆಸರು ಇಟ್ಟಿವಿ.
ರಾಜ್ಕುಮಾರ್.
ನಮ್ಮಪ್ಪನ ಹೆಸರು ದುಂಡಪ್ಪ, ಅವನ ಹೆಸರು ದುಂಡಪ್ಪ.
ಹಾ ಹಾ
ಅಂದ್ರೆ ನಮ್ಮ ಅಪ್ಪ ಸತ್ರ ಅವಾಗ.
ಹಾಂ
ಥರ್ಡ್ ಶ್ರೀಶೈಲ ಮಲ್ಲಿಕಾರ್ಜುನ ಶ್ರೀಶೈಲ, ಕಡಿಯೋರ್ ಪ್ರಕಾಶ್,
ಹ್ಞೂ ಹಾಂ ಪ್ರಕಾಶ್ ಅವರೇನ್ರಿ? ಹಾಂ ಹಾಂ ಹಾಂ. ಮಗಳು
ಮೈ ಗಂಗಾಂಬಿಕಾ.
ಗಂಗಾಂಬಿಕಾ. ಹಾಂ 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 ಹಾಂ, ಕರೆಕ್ಟ್. ಎಲ್ಲರೂ ಅವರ ಮೆಟ್ಟಿಗೆ ಐತ್ರಿ.
ಹೋ ಭಾಳ ಎಲ್ಲರೂ ಭಾಳ ಭಾಳ ಸರ್ ನಾ ದನ ಕಾಯೋರು. ಆದ್ರೆ ಅವರೆಲ್ಲರೂ ಹುಟ್ಟುವರು ಇವತ್ತಿನವರು ಕಾರ್ನಾಗ ತಿರುಗಾಡ್ತಾರೆ. ಎಲ್ಲರಿಗೂ ಒಂದೊಂದು ಕಾರ್ ಅದಾವೆ, ಎಲ್ಲರೂ ನಿಮಗೆ ಬೆಂಗಳೂರಿಗೆ ಎರಡು ಮನೆ ಅದಾವೆ.
ಹಾಂ ಹಾಂ ಹಾಂ
ಎಲ್ಲರೂ ಅಂದ್ರೆ ಅದು ಏನು ಹೇಳೋದು ಬರ್ರಿ, ಯಾವಾಗಲೂ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದು ಹೇಳಲು ಬೇಡ.
ಹಾಂ ಹಾಂ
ಇದೇ ಅಂತರಂಗ ಸಿದ್ಧಿ, ಇದೇ ಬಹಿರಂಗ ಸಿದ್ಧಿ, ಇದೇ ಕೂಡಲ ಸಂಗಮ ದೇವ ನೆಲೆಸೋಪರಿ. ನೀವು ನಿನ್ನ ವರ್ಣಿಸೋದಿ ಅಂದ್ರೆ ಅದು ನಾಶ ಆಗುತ್ತೆ ಅಂತ ಹೇಳ ಬಸವಣ್ಣ.
ಹ್ಞೂ
ಅದಕ್ಕೆ ನೀವು ಯಾವಾಗಲೂ ಇದ್ದಿದ್ರಾಗ ಸಂತೃಪ್ತಿಯಾಗಿ ಭಗವಂತನ ನೆನೆಸುವ ತಿರುವತ್ತೆ ಹೇಳ.
ಹೌದು. ಹಾಂ ಹಾಂ
ದೇವರಲ್ವಾ ದೇವರ ಇಲ್ಲೇ ಅದ,
ಹಾಂ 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 ಹಾಂ
ಬಿಡೋದಿಲ್ಲ, ಇಲ್ಲೇ ದೇವ್ರದ ಮಕ್ಕಳ ಹೃದಯದಾಗ ದೇವ್ರದಾನ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ನಾವೇನಾದರೂ ಕೆಟ್ಟ ಕೆಲಸ ಮಾಡಾಗ ಇಲ್ಲಿ ಹೇಳ್ತದ, ಇದು ಕೆಟ್ಟ ಮಾಡ್ಲಕತ್ತೀವಿ, ನೀ ಕೆಟ್ಟ ಮಾಡ್ಲಕತ್ತೀವಿ, ಅವನೇ ದೇವ್ರ.
ಹ್ಞೂ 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 ಹಾಂ
ಆದ್ರೆ ಅವನ್ನ ಕೇಳಂಗಿಲ್ಲ ನಾವು, ದೇವರು ಅವನೇ.
ಹೌದೌದು, ಅಡ್ಡಿ ಇಲ್ಲ. ಹಾಂ ಹಾಂ ಹಾಂ. ಇಲ್ಲೊಂದು ಕಲ್ಯಾಣ ಮಂಟಪ ನೋಡಿದ್ವಿ ಸರ್, ಅದು ಯಾರು ಯಾರು ಕಟ್ಟಿ?
ಶಿವಶರಣ ನೀರು ನಿಂಬಕ ಕಲ್ಯಾಣ ಮಂಟಪ ನಾನೇ ಕಟ್ಸೀನಿ.
ಹೌದೇನ್ರಿ? ಹಾಂ
ಅದು ಯಾಕೆ ಕಟ್ಸೀನಿ ಅಂತ ಕೇಳಿದ್ರೆ, ಇಲ್ಲೆಲ್ಲ ಭಯಂಕರ ಲಕ್ಷ 1.5 ಲಕ್ಷ ಕಲ್ಯಾಣ ಮಂಟಪ ತಗೋತಾರೆ.
ಹಾಂ
ಅದು ನನ್ನ ತಲೆಯಾಗ ಬಂದು ದೇವರೆಲ್ಲ ಅನುಕೂಲ ಮಾಡಲ್ಲ, ಒಂದು ಬಡವರಿಗೆ ಹಿತ ಆಗಲಿ ಅಂತ ಹೇಳಿ ಆ ಕಲ್ಯಾಣ ಮಂಟಪ ಕಟ್ಸೀನಿ.
ಹ್ಞೂ
ಅಲ್ಲಿ ಲಗ್ನ ಆಗ್ತವ, ಏನು ಬೇಕಾದ ಕಾರ್ಯಕ್ರಮ ಆಗ್ತಾವ.
ಹಾಂ ಹ್ಞೂ
ಆದ್ರೆ ಅವ್ರು ಬಡವರಿಗೆ 1 ರೂಪಾಯಿ ಕೊಡ್ಬೇಕು, ಸ್ವಚ್ಛ ಮಾಡಿ ಹೋಗ್ರಿ ಅಂತ ಹೇಳ್ಬಿಡ್ತೀನಿ.
ಹಾಂ ಹಾಂ
ಒಂದು ಸ್ವಲ್ಪ ಅನುಕೂಲ ಹೋದ್ರೆ ಲೈಟ್ ಬಿಲ್ಲ ಅದು ಇದು ಕೊಡ್ರೆ ಹಾಂ ಇಸ್ಬೇಕು.
ಹೋಗಿ ಮಿನಿಮಮ್ ಅದ ಮಿನಿಮಮ್ ಇಟ್ರೆ ಅದಕ್ಕೆ ಬೆಲೆ ಇರ್ತೈತೆ ರೀ.
ಹಾಂ ಹಾಂ ಅದಕ್ಕೆ ಯಾರು 3,000 ಕೊಡ್ತಾರೆ, ಯಾರು 2,000 ಕೊಡ್ತಾರೆ, 5,000 ಹೆಚ್ಚಿಂದು ಕೊಟ್ರೆ ಕುರ್ಚಿ ಕೊಡ್ತೀನಿ, ಟೇಬಲ್ ಕೊಡ್ತೀನಿ, ಕುರ್ಚಿ ಟೇಬಲ್ ಹಿಂದೆ ಸ್ಟೇಜ್ ಮೇಲೆ ಮಾಟ ಹಿಂದೆ ಎಲ್ಲ A to Z ಕೊಡ್ತೀನಿ.
ಪುಕ್ಕಟ್ ಕೊಟ್ರೆ ಅದಕ್ಕೆ ಬೆಲೆ ಇರಂಗಿಲ್ಲ ರೀ. ಹಾಂ ಹಾಂ ಇಲ್ಲ ಇಲ್ಲ, ಅಷ್ಟೆಲ್ಲ ಈಗ ಮಿನಿಮಮ್ ಇಟ್ಟರೆ ಬೆಟ್ರ್. ಯಾಕಂದ್ರೆ ಅದ್ರ ಮೇಂಟೈನ್ ಆಗ್ಬೇಕಲ್ರಿ.
ಹಾಂ
ಅದ್ರ ಕಸ ಗುಡ್ಸೋದು, ಕೆಲ್ಸಗಾರದು ಅದೆಲ್ಲ ಆಗ್ಬೇಕಲ್ರಿ.
ಅದೇ ಅದೇ ಹಾಂ ಕೆಲಸ ಅದಾನ ಅವನ್ನೆಲ್ಲ ಇದು ಮಾಡ್ತೀನಿ.
ಹಾಂ ಹಾಂ ಅದನ್ನು ಮಾಡ್ಯಾರ ಅಂದಂಗ ಸರ್. ನಿಮ್ಮ ಕಡೆಯಿಂದ ಏನೇನು ಸಾಧ್ಯ ಐತೆಲ್ಲ ಒಳ್ಳೇದು ಕೆಲಸ ಮಾಡ್ಯಾರ.
ಮಾಡಿ
ನಿಮಗೇನು ಇರ್ಲಿಲ್ಲವೋ ಅದನ್ನೆಲ್ಲ ಬಡವ್ರಿಗೆ ಕೊಡೋ ವ್ಯವಸ್ಥೆ ಮಾಡಿದ್ರಿ.
ಮಾಡೀನಿ.
ಹಾಂ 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 ಹ್ಞೂ ಹ್ಞೂ
ನಾವು ಮಾಡೋದೆಲ್ಲ ಮಕ್ಕಳಿಗಾಗಿ.
ಹ್ಞೂ
ಮತ್ತು ಮಕ್ಕಳು ಒಳ್ಳೆಯವಿದ್ದರೆ ನಮ್ಗೆ ಕಷ್ಟ ಆಗ್ತಿತ್ತು.
ಹಾಂ ಹಾಂ
ಆದರೆ ನಮ್ಮ ಧರ್ಮಪತ್ನಿಯವರು 3-4 ವರ್ಷದಿಂದ, ಈಗ 4-5 ವರ್ಷ ನಮ್ಮನ್ನು ಬಿಟ್ಟು ಹೋಗ್ಯಾರ.
ಹಾಂ ಹಾಂ ಹ್ಞೂ
ಆದರೂ ಯಾವುದು ನನಗೆ ತೊಂದರೆ ಏನು ಯಾವ ರೀತಿ ಇದು ಆಗಲಾರ್ದಂಗೆ ನನ್ನ ಮಕ್ಕಳು ನೋಡ್ಕೋತಾರೆ.
ಹಾಂ ಹಾಂ
ಇದು ಭಗವಂತನ ಕೃಪಾ.
ಹಾಂ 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 ಕರೆಕ್ಟ್.
ಜನರಿಗೆ, ಹಿರಿಯರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರೂ ಮಂದಿ ಒಳ್ಳೆಯವರಾಗಿರ್ರಿ ಅಂತ ಹೇಳಬಾರ್ದು. ಮೊದಲು ನಾವು ಒಳ್ಳೆಯವರಾಗಿರ್ಬೇಕು.
ಹಾಂ ಹಾಂ
ನಾವು ಒಳ್ಳೆಯವರಾಗಿದ್ದಾಗ ಅದು ಹೇಳಿದ್ರೆ ಅದು ನಾರ್ತವೆ, ಅದರ ಒಂದು ಶಕ್ತಿ ಇರ್ತಾವೆ.
ಹಾಂ ಹಾಂ
ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಪರರ ಹಿತವನ್ನೇ ಬಯಸಬೇಕು, ತನಗಾಗಿ ಬದುಕದೆ.
ಹಾಂ ಹಾಂ
ಈ ಮನುಷ್ಯ ಒಮ್ಮೆ ಹುಟ್ಟಿದ್ದು ಸಾವು ನಿಶ್ಚಿತ, ಇರುತನ ತಾನು ಎಲ್ಲರಿಗಾಗಿ, ಎಲ್ಲರೂ ತನಗಾಗಿ ಅನ್ನಂತಾಗ ನೋಡ್ಕೊಂಡು ನಡಿಬೇಕು, ತಿಳ್ಕೊಂಡು ನಡಿಬೇಕು.
ಹ್ಞೂ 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 ಹ್ಞೂ. ಯಜಮಾನ್ರ, ನೀವು ಬರಗಾಲ ಪರಿಹಾರದ ಸಂಘದ ಅಧ್ಯಕ್ಷರು ಆಗಿದ್ರಿ ಅಂತ ಕೇಳ್ಪಟ್ಟೆ ಸರ್. ಆವಾಗಿನ ನಿಮ್ಮ ಅನುಭವಗಳು ಸರ್?
ಅಂದ್ರೆ ಅದು ಬ್ರಿಟಿಷರು ಸ್ಥಾಪನೆ ಮಾಡಿದ್ದರು.
ಓಹೋ.
ಅವರು ಅದರ ಅಧ್ಯಕ್ಷರು DC deputy commissioner ಇರ್ತಿದ್ರು.
ಹಾಂ ಹಾಂ ಹಾಂ
ಮುಂದೆ ಅದನ್ನು ತೆಗೆದು ಅದನ್ನು ಸರ್ಕಾರಿ ಇದಕ್ಕೆ ಅಳವಡಿಸಿ ಬಿಜಾಪುರ ಜಿಲ್ಲಾ ಬರಗಾಲ ನಿವಾರಣಾ ಸಹಕಾರಿ ಸಂಸ್ಥೆ ಅಂತ ಮಾಡಿ ನಾವೆಲ್ಲ ಡೈರೆಕ್ಟರು ಅಧ್ಯಕ್ಷರು ಆಗ್ಲಿಕ್ಕೆ ಬಂತು.
ಹ್ಞೂ ಹಾಂ ಹಾಂ
ಆ ನಂತರ ಮುಂದೆ ನನಗೂ ಒಂದು ಅಲ್ಲಿ ಅಧ್ಯಕ್ಷ ಆಗುವ ಅವಕಾಶ ಸಿಕ್ತು.
ಹಾಂ ಹಾಂ
ಸಿಕ್ಕಾಗ ಅದ್ರ ರೀತಿ ಏನಾಗ್ತಂದ್ರೆ ಅವಾಗೆಲ್ಲ ಭಾಳ ಬರಗಾಲ ಇರುವುದರಿಂದ ಗಾಡಿ ಹೊಳಿ ಮತ್ತು ಇದು ಪತ್ರೆ ಇವೇನು ಬಡವರಿಗೆ ಬೇಕಾದಂಥ ಕೆಲವು ಸಲಕರಣೆಗಳು ಅಲ್ಲಿ ಬರ್ತಿದ್ದು ಸರ್ಕಾರದಿಂದ, ಅವನ್ನೆಲ್ಲ ಹರಿಸ್ತಿದ್ದೆವು.
ಹ್ಞೂ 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 ಹಾಂ ಹಾಂ
ಮುಂದೆ ಈಗ ಬರ್ಬರ್ತಾ ಅವೆಲ್ಲ ಎಲ್ಲರಿಗೂ ಅನುಕೂಲ ಆಗ್ಲಿಕ್ಕತ್ತವ.
ಹ್ಞೂ
ಈಗ ಅಲ್ಲಿ ಏನು ಮಾಡ್ತೀವಿ ಅಂದ್ರೆ ಬೀಜ, ಗೊಬ್ಬರ, ಔಷಧ, ರೈತರಿಗೆ ಬೇಕಾದಂಥ ಎಲ್ಲ ಥರದ ಸೌಕರ್ಯಗಳನ್ನ ಅಲ್ಲಿ ಇಟ್ಟಿವಿ, ಎಲ್ಲವನ್ನ ಇದು ಮಾಡ್ತೀವಿ.
ಹಾಂ ಹಾಂ ನೀವು ಇದಾಗ ಅದನ್ನೆಲ್ಲ ಪ್ರೊವೈಡ್ ಮಾಡ್ತಿದ್ರಿ.
ಹಾ,
ಹಾಂ, ಒಳ್ಳೇದ್ರಿ ಯಜಮಾನ್ರ. ಹೊನ್ನಳ್ಳಿಯಿಂದ ಬಿಜಾಪುರವರೆಗೆ ಇದು ಬಂದ ದಾರಿಯನ್ನ ನೀವು ಆರ್ಥಿಕವಾಗಿ ಯಾವ ರೀತಿ ಬೆಳೆದು ಬಂದ್ರಿ, ಬೆಳೆದ ನಂತರ ಬಡವರಿಗಾಗಿ ಏನು ಮಾಡಿದ್ರಿ, ದೇವರು ನಿಮ್ಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ಟ ಅನ್ನೋದನ್ನ ವಿಸ್ತೃತವಾಗಿ ನಮ್ಮ ವಾಹಿನಿಯೊಂದಿಗೆ ಹಂಚ್ಕೊಂಡ್ರಿ. ಅದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಿಮಗೂ ಅನಂತ ಅನಂತ ಧನ್ಯವಾದಗಳು. ಅಷ್ಟು ದೂರದಿಂದ ಬಂದು ಶ್ರಮ ವಹಿಸಿ ಗುರ್ತಿಲ್ಲ ಖುಳ್ಳಿಲ್ಲ ಅದು ಬಂದ್ ಮಾಡಿದ್ದಕ್ಕಾಗಿ ನಾವು ನಿಮ್ಮ ಎಷ್ಟು ಅನಂತ ಅನಂತ ಧನ್ಯವಾದ ಕೃತಜ್ಞತೆ ಸಲ್ಲಿಸುವುದು ಕಡಿಮೆ. ಹೃದಯದಿಂದ ವಂದನೆಗಳು.
Thank you sir. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.